Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಇವತ್ತು ನಾವು ಎರಡು ಬಗೆ ಸಜ್ಜಿಗೆ ಅಥವಾ ಈ ರವೆ ಕೇಸರಿ ಬಾತ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ದಿಢೀರಾಗಿ ಮಾಡುವಂಥ ರವೆ ಕೇಸರಿ ಬಾತು. ಇದಕ್ಕೆ ನಾನಿಲ್ಲಿ ಅರ್ಧ ಕಪ್ನಷ್ಟು ಹುರಿದ ರವೆ ಇಟ್ಕೊಂಡಿದ್ದೀನಿ. ಮೊದಲೇ ನೀವು ಒಂದಿಷ್ಟು ಹುರಿದಿಟ್ಕೊಂಡ್ಬಿಟ್ಟಿದ್ರೆ ಯಾವಾಗ ಬೇಕೋ ಆವಾಗ ಚಕ್ ಅಂತ ಮಾಡ್ಕೋಬೋದು. ಅರ್ಧ ಕಪ್ ಲೋಕಲ್ ರವೆ ಅಥವಾ ಈ ಕೋರ್ಸ್ ಸೂಜಿ ಅಂತೀವಲ್ಲ ಅದನ್ನು ತಗೊಳ್ಳಿ.
ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಬರುವಷ್ಟು ನೀವು ಡ್ರೈ ರೋಸ್ಟ್ ಮಾಡಿ ಇಟ್ಕೊಳ್ಳಿ. ಇದಕ್ಕೆ ನೀವು ತುಪ್ಪ ಹಾಕಿ ಏನು ಹುರಿಬೇಕಾಗಿಲ್ಲ. ಅರ್ಧ ಕಪ್ ರವೆಗೆ ಅರ್ಧ ಕಪ್ ಸಕ್ಕರೆ ಬೇಕು, ಒಂದು ಕಾಲು ಲೋಟ ನೀರು ಬೇಕು. ಅಂದರೆ ಒಂದು ಮೆಷರ್ಗೆ ಎರಡೂವರೆ ಕಪ್ನಷ್ಟು ನೀರು ಬೇಕಾಗುತ್ತೆ. ಅದರಿಂದ ನಾವಿಲ್ಲಿ ಅರ್ಧ ಮಾಡ್ತಾ ಇರೋದ್ರಿಂದ ಒಂದು ಕಾಲು ಲೋಟ ನೀರು. ಕರಗಿಸಿರುವಂಥ ತುಪ್ಪ ಎರಡರಿಂದ ಮೂರು ಟೇಬಲ್ ಚಮಚ. ಆ್ಯಕ್ಚುಲಾಗಿ ನೀವು ಇದನ್ನು ಜಾಸ್ತಿ ಬೇಕಾದರೂ ಹಾಕೋಬೋದು, ಆದರೆ ಮಿನಿಮಮ್ ಇಷ್ಟು ಬೇಕೇ ಬೇಕು. ಏಳರಿಂದ ಎಂಟು ಗೋಡಂಬಿನ ಸಣ್ಣದಾಗಿ ಚೂರು ಮಾಡಿ ಇಟ್ಕೊಳ್ಳಿ. ಸುಮಾರಾಗಿ ಒಂದು ಟೇಬಲ್ ಸ್ಪೂನ್ನಷ್ಟು ದ್ರಾಕ್ಷಿ ದ್ರಾಕ್ಷಿ ಗೋಡಂಬಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಮೂರು ಏಲಕ್ಕಿನ ಸಣ್ಣದಾಗಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಕೇಸರಿ ಬಾತ್ ಅಂದಮೇಲೆ ಕೇಸರಿ ಬೇಕೇ ಬೇಕು. ಒಂದು ಪಿಂಚ್ ಅಥವಾ ಒಂದು ಐದಾರು ಎಸಳು ಕೇಸರಿನ ಹಾಲಿನಲ್ಲಿ ನೆನೆಸಿಟ್ಕೊಂಡಿರಿ. ಮೊದಲಿಗೆ ನಾವು ಈ ಒಂದು ಕಾಲು ಕಪ್ ನೀರನ್ನು ಕುದಿಯೋಕ್ಕಿಡೋಣ.
ಯಾವ ಪಾತ್ರೆನಲ್ಲಿ ಮಾಡ್ತೀರೋ ಅದೇ ಪಾತ್ರೆನಲ್ಲಿ ಕುದಿಯೋಕ್ಕಿಡಿ.
ನೀರು ಕುದೀತಾ ಇದೆ. ಈಗ ನೀರು ಕುದಿಯೋಕ್ಕೆ ನೀವು ಹೈನಲ್ಲಿ ಇಟ್ಕೊಂಡ್ರೂ ಪರವಾಗಿಲ್ಲ, ಈಗ ಲೋ ಮಾಡ್ಕೊಂಡ್ಬಿಡಿ. ನೀರು ಕುದಿಯೋಕ್ಕೆ ಶುರು ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಈಗ ರವೆ ಹಾಕ್ಬಿಡಿ. ನಿಧಾನಕ್ಕೆ ರವೆ ಹಾಕ್ತಾ ನೀವು ಮಿಕ್ಸ್ ಮಾಡ್ಕೋತಾ ಬನ್ನಿ. ಉರಿ ಲೋನಲ್ಲೇ ಇರಲಿ. ಈಗ ಚೆನ್ನಾಗಿ ಈ ಥರ ಒಂದ್ಸಲ ಮಿಕ್ಸ್ ಮಾಡಿದ್ಮೇಲೆ ಮತ್ತೆ ಒಂದು ತಟ್ಟೆನ ಮುಚ್ಚಿಬಿಟ್ಟು ಒಂದು ನಿಮಿಷ ಹಾಗೆ ಬಿಡಿ. ಉರಿ ಲೋನಲ್ಲೇ ಇರಲಿ. ಈಗ ಒಂದು ನಿಮಿಷ ಆಗಿದೆ. ಒಂದು ನಿಮಿಷಕ್ಕೆ ಇದು ನೋಡಿ ಈ ಥರ ರವೆ ಬೆಂದಂಗಾಗಿರುತ್ತೆ. ಉರಿ ಜಾಸ್ತಿ ಮಾಡಲೇಬೇಡಿ. ಈಗ ಇದಕ್ಕೆ ಸಕ್ಕರೆ ಹಾಕ್ಬಿಡಿ. ಈ ಕೇಸರಿನ ಒಂದ್ಸಲ ಕೈನಲ್ಲೆಲ್ಲ ಮ್ಯಾಶ್ ಮಾಡಿಬಿಟ್ಟು ಇದನ್ನು, ಅಂದರೆ ಕಲರ್ ಬಿಡುತ್ತೆ ಈ ಥರ ಮಾಡೋದ್ರಿಂದ, ಅದನ್ನು ಹಾಕಿ ಕುದಿರುವಂಥ ಈ ಕೇಸರಿ ನೀರನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಹಾಕಿ ಮಿಕ್ಸ್ ಮಾಡಿ. ಈ ಸಕ್ಕರೆ ಹಾಕಿದಾಗ ಈ ಕೇಸರಿ ಬಾತ್ ಸ್ವಲ್ಪ ನೀರಾಗತ್ತೆ, ಏಕೆಂದರೆ ಸಕ್ಕರೆ ಎಲ್ಲ ಕರಗುತ್ತಲ್ಲ ಅದರಿಂದ. ಈ ಥರ ಚೆನ್ನಾಗಿ ಸಕ್ಕರೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಇನ್ನೊಂದು ಒಂದು ಟೇಬಲ್ ಸ್ಪೂನಷ್ಟು ಮೇಲೆ ತುಪ್ಪ ಹಾಕಿಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮುಚ್ಚಿ ಅದೇ ಲೋ ಉರಿನಲ್ಲೇನೆ ಇದು ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಬೆಂದಂಗಾಗಲಿ. ಎರಡು ಎರಡೂವರೆ ನಿಮಿಷ ಆಯಿತು ನೋಡಿ, ಈ ಥರ ಪೂರ್ತಿ ಬೆಂದಿರತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಕ್ಚುಲಾಗಿ ನಿಮಗೆ ಈಗ ನಾವಾಗಲೇ ಸುಮಾರಾಗಿ ಒಂದೂವರೆ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀವಿ. ಸೊ ಇಷ್ಟೇ ತುಪ್ಪ ಸಾಕು ಅಂದರೆ ಸಾಕು, ಹಾಗೆ ರುಚಿಯಾಗಿರುತ್ತೆ. ಇಲ್ಲ ನಿಮಗೆ ಇನ್ನೊಂದು ಸ್ವಲ್ಪ ಅಂದರೆ ನಿಮಗೆ ಹೋಟೆಲಲ್ಲಿ ಚೌ ಚೌ ಬಾತ್ ಅಂತ ಕೊಡ್ತಾನಲ್ಲ, ಕೇಸರಿ ಬಾತು ಮತ್ತು ಉಪ್ಪಿಟ್ಟನ್ನು. ಆವಾಗ ಅಲ್ಲಿ ತುಂಬಾ ತುಪ್ಪ ಹಾಕಿರ್ತಾರೆ. ನಿಮಗೆ ಬಾಳೆ ಎಲೆ ಮೇಲೆ ಕೊಟ್ಟಾಗ ತುಪ್ಪ ಇಳಿತಾ ಇರುತ್ತೆ. ನಿಮ್ಗೆ ಆ ರುಚಿ ಬೇಕು, ಆ ಆ ಟೆಕ್ಸ್ಚರ್ ಬೇಕು ಅಂದರೆ ಧಾರಾಳವಾಗಿ ಇನ್ನೊಂದು ಎರಡು ಟೇಬಲ್ ಸ್ಪೂನ್ ನೀವು ತುಪ್ಪ ಹಾಕ್ಬೋದು. ನಾನಿವಾಗ ಇನ್ನೊಂದು ಅರ್ಧ ಮುಕ್ಕಾಲು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ ಒಟ್ಟು ನಾನಿಲ್ಲಿ ಎರಡು ಕಾಲು ಟೇಬಲ್ ಸ್ಪೂನಷ್ಟು ತುಪ್ಪನ ಉಪಯೋಗಿಸಿದ್ದೀನಿ ಈ ಕೇಸರಿ ಬಾತಿಗೆ. ನೀವು ರವೆ ಬೇಯಿಸ್ಬೇಕಾದ್ರೆ ಸಕ್ಕರೆ ಹಾಕಬೇಡಿ, ಹಂಗೆ ಹಾಕಿದಾಗ ಇದು ರವೆ ಚೆನ್ನಾಗಿ ಬೇಯಲ್ಲ. ಸೊ ನೀವು ರವೆ ಸಕ್ಕರೆ ಹಾಕೋಕ್ಕೆ ಮುಂಚೆ ಅದು ಒಂದೆರಡು ನಿಮಿಷ ಹಾಗೆ ಮುಚ್ಚಿಬಿಟ್ಟು ನೀವು ಬೇಯಿಸ್ಬೇಕು ಅದನ್ನು, ಆವಾಗಲೇ ಕೇಸರಿ ಬಾತ್ ಚೆನ್ನಾಗಾಗೋದು. ಸಕ್ಕರೆ ಹಾಕಿ ನಾವು ಒಂದೆರಡು ನಿಮಿಷ ಇಡ್ತೀವಲ್ಲ ಹಾಗೆ ಮುಚ್ಚಿ, ಅದಾದಮೇಲೂ ನಿಮಗೆ ನೀರು ನೀರಾಗಿದೆ ಅನಿಸಿದ್ರೆ ಈ ಥರ ಒಂದೆರಡು ಸಲ ಚೆನ್ನಾಗಿ ಸಣ್ಣ ಊರಿನಲ್ಲೇ ಫ್ರೈ ಮಾಡಿಬಿಡಿ. ಈ ಥರ ಒಂದೆರಡು ಮೂರು ಸಲ ಮಿಕ್ಸ್ ಮಾಡಿದ್ರೆ ನೀರೆಲ್ಲ ಹಿಂಗೆ ಹೋಗುತ್ತೆ. ಮತ್ತು ನೋಡಿ ಇವಾಗ ಈಗ ಬೇಸಿಕ್ ಕೇಸರಿ ಬಾತ್ ರೆಡಿಯಾಗಿದೆ. ಈಗ ಇದನ್ನು ಆಫ್ ಮಾಡಿಬಿಟ್ಟು ಏಲಕ್ಕಿ ಹಾಕಿ ಹಾಕಿ ಮಿಕ್ಸ್ ಮಾಡಿ ಇದನ್ನು ಹೀಗೆ ಮುಚ್ಚಿಬಿಟ್ಟು ಪಕ್ಕಕ್ಕಿಟ್ಟು ಒಗ್ಗರಣೆ ಸೌಟಿಗೆ ಒಂದೆರಡು ಟೀ ಸ್ಪೂನ್ ತುಪ್ಪ ಹಾಕಿಬಿಟ್ಟು ಬಿಸಿಗಿಡಿ. ತುಪ್ಪ ಬಿಸಿಯಾಗಿದೆ, ಗೋಡಂಬಿ ಹಾಕಿ. ಗೋಡಂಬಿ ಮತ್ತು ದ್ರಾಕ್ಷಿನ ನೀವು ಬೇರೆ ಬೇರೆ ಹುರ್ಕೋಬೋದು, ಇಲ್ಲಾಂತಂದರೆ ಈ ಗೋಡಂಬಿ ಒಂದು ಅರ್ಧ ಆಗಿದೆ ಅನ್ನಿಸ್ದಾಗ ನಿಮಗೆ ನೀವು ದ್ರಾಕ್ಷಿನೂ ಹಾಕ್ಬಿಟ್ರೆ ಒಟ್ಟಿಗೆ ಎರಡನ್ನೂ ಹುರ್ಕೋಬೋದು. ಕೇಸರಿ ಬಾತ್ಗೆ ಕೆಲವ್ರು ಹಾಲೂ ಹಾಕ್ತಾರೆ, ಬಟ್ ಅದ್ರ ಅವಶ್ಯಕತೆ ಇಲ್ಲವೇ ಇಲ್ಲ. ಆ್ಯಕ್ಚುಲಾಗಿ ನೀವು ಇಷ್ಟೇ ಸಿಂಪಲ್ಲಾಗಿ ಈ ಥರ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಈಗೊಂದು ಇದು ಅರ್ಧ ಆಗಿದೆ ಇದು. ಇದಕ್ಕೆ ದ್ರಾಕ್ಷಿ ಹಾಕಿ, ದ್ರಾಕ್ಷಿ ಎಲ್ಲ ಸ್ವಲ್ಪ ದಪ್ಪ ಆಗೋ ಹೊತ್ತಿಗೆ ಈ ಗೋಡಂಬಿ ಕೂಡ ಪೂರ್ತಿಯಾಗಿರುತ್ತೆ. ಈಗ ನೋಡಿ ದ್ರಾಕ್ಷಿಗಳು ಎಲ್ಲ ಊದಿದೆ, ಗೋಡಂಬಿನೂ ಕರೆಕ್ಟಾಗಿ ಆಗಿದೆ. ಇದನ್ನು ಆಫ್ ಮಾಡಿಬಿಟ್ಟು ಈ ಕೇಸರಿ ಬಾತ್ ಮೇಲೆ ಹಾಕೋಣ. ಈಗ ಸುಲಭವಾಗಿ ಮಾಡುವಂಥ ಕೇಸರಿ ಬಾತ್ ತಯಾರು.
ಈಗ ಪೈನಾಪಲ್ ಕೇಸರಿ ಬಾತು ಬೇಕಾಗುವ ಸಾಮಗ್ರಿಗಳು:
ಅರ್ಧ ಕಪ್ನಷ್ಟು ಸಣ್ಣದಾಗಿ ಹೆಚ್ಕೊಂಡಿರುವಂಥ ಪೈನಾಪಲ್. ನೀವು ಇಷ್ಟು ಸಣ್ಣದಾಗಿ ಹೆಚ್ಕೋಬೇಕು. ದೊಡ್ಡ ದೊಡ್ಡದಾಗಿ ಹೆಚ್ಕೊಂಡ್ಬಿಟ್ರೆ ಅದು ಫ್ಲೇವರ್ ಬಿಡಲ್ಲ ನಾವು ಕೇಸರಿ ಬಾತ್ ಮಾಡಬೇಕಾದ್ರೆ. ಅದರಿಂದ ಆದಷ್ಟು ಸಣ್ಣದಾಗಿ ಹೆಚ್ಕೊಳ್ಳಿ. ಅರ್ಧ ಕಪ್ನಷ್ಟು ಪೈನಾಪಲ್ಗೆ ಅರ್ಧ ಕಪ್ನಷ್ಟು ರವೆ, ಇದು ಲೋಕಲ್ ರವೆ ಅಥವಾ ಮೀಡಿಯಂ ರವೆ ಅಂತಾರಲ್ಲ ಅದು, ಅಥವಾ ಇಲ್ಲಿ ಕೋರ್ಸ್ ಸೂಜಿ ಅಂತ ಸಿಗುತ್ತಲ್ಲ ಅದು. ಅದಕ್ಕೆ ಅರ್ಧ ಕಪ್ನಷ್ಟು ಸಕ್ಕರೆ. ತುಪ್ಪನ ಅರ್ಧ ಕಪ್ನಷ್ಟು ಕೂಡ ಹಾಕ್ಬೋದು, ಆದರೆ ಮಿನಿಮಮ್ ಎರಡರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಬೇಕೇ ಬೇಕು. ನಾವು ಕೇಸರಿ ಬಾತ್ ಅಂತ ಕರೆದ್ಮೇಲೆ ಇದಕ್ಕೆ ಕೇಸರಿ ಹಾಕಲೇಬೇಕು. ಇಲ್ಲಿ ಒಂದು ಪಿಂಚ್ ಅಷ್ಟು ಕೇಸರಿನ ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಆದರೆ ಕೇಸರಿ ಇಲ್ಲ ಅಂತಂದರೆ ಬಣ್ಣ ಹಾಕಕ್ಕೆ ಹೋಗಬೇಡಿ, ಆರ್ಟಿಫಿಷಿಯಲ್ ಕಲರ್ ಹಾಕಬೇಡಿ. ಕೇಸರಿ ಇಲ್ಲ ಅಂದ್ರೂ ನಡೆಯುತ್ತೆ, ಇದ್ದರೆ ಕೇಸರಿ ನೆನೆಸಿಟ್ಕೊಳ್ಳಿ. ನಾನಿಲ್ಲಿ ಸುಮಾರು ಒಂದು ನಾಲ್ಕೈದು ಗೋಡಂಬಿನ ಸಣ್ಣದಾಗಿ ಚೂರು ಮಾಡಿಟ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನ್ ಒಣದ್ರಾಕ್ಷಿ, ಮೂರು ಏಲಕ್ಕಿನ ಪುಡಿ ಮಾಡಿಟ್ಕೊಂಡಿದ್ದೀನಿ. ನೀರು ಒಂದು ಕಾಲು ಲೋಟದಷ್ಟು. ಮೊದಲು ಒಂದು ಒಣಗಿದ ಪಾತ್ರೆನಿಟ್ಟು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕಿ ಇದನ್ನು ಮೀಡಿಯಮ್ ಹೀಟಲ್ಲಿಟ್ಟು ಬಿಸಿ ಮಾಡಿ. ತುಪ್ಪ ಬಿಸಿ ಆದಮೇಲೆ ಈ ಗೋಡಂಬಿ ಹಾಕಿ ಇದು ಕಂದು ಬಣ್ಣ ಬರುವಷ್ಟು ಹುರ್ಕೋಬೇಕು. ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಿದಾಗ ಈ ದ್ರಾಕ್ಷಿನೂ ಹಾಕ್ಬಿಟ್ಟು ದ್ರಾಕ್ಷಿ ಎಲ್ಲ ಗುಂಡಾಗುವಷ್ಟು ಹುರಿರಿ. ಈಗ ದ್ರಾಕ್ಷಿನೂ ಗುಂಡಾಗಿದೆ ಮತ್ತು ಈ ಗೋಡಂಬಿ ಚೂರುಗಳು ಕೂಡ ಕಂದು ಬಣ್ಣಕ್ಕೆ ತಿರುಗಿದೆ. ಇದನ್ನು ಒಂದು ತಟ್ಟೆಗೆ ಅಥವಾ ಒಂದು ಬೌಲಿಗೆ ತೆಕ್ಕೊಂಬಿಡೋಣ ಫಸ್ಟು. ಈಗ ಇದನ್ನು ಮತ್ತೆ ವಾಪಸ್ಸಿಟ್ಟು ಒಲೆ ಮೇಲೆ ಇನ್ನೊಂದು ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕಿ ಈಗ ಈ ರವೆನ ಚೆನ್ನಾಗಿ ಹುರ್ಕೋಬೇಕು. ಇದು ಹಸಿ ವಾಸನೆ ಹೋಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರುವಷ್ಟು ಹುರ್ಕೋಬೇಕು. ಈಗ ಈ ರವೆ ಹುರಿದಿದ್ದಾಗಿದೆ. ಸುಮಾರಾಗಿ ಇದು ಮೂರರಿಂದ ನಾಲ್ಕು ನಿಮಿಷ ತಗೊಳುತ್ತೆ. ಸಣ್ಣ ಊರಿನಲ್ಲಿ ಮಾಡಬೇಕು, ಮೀಡಿಯಮ್ ಲೋ ಊರಿನಲ್ಲೇ ಮಾಡಿ. ಇದ್ರ ಪರಿಮಳ ಕೂಡ ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಈ ಕಲರಿಗೆ ಟರ್ನ್ ಆಗುತ್ತು. ಇದನ್ನು ಒಂದು ತಟ್ಟೆಗೆ ತೆಕ್ಕೊಂಡ್ಬಿಡಿ, ಯಾಕೆಂತಂದರೆ ಈ ಪಾತ್ರೆ ಬಿಸಿ ಇರುತ್ತಲ್ಲ, ಅದಕ್ಕೇನೆ ಈ ರವೆ ಕೂಡ ಸೀದ್ ಹೋಗುತ್ತೆ. ಈಗ ನೀವು ಯಾವ ಪಾತ್ರೆಯಲ್ಲಿ ಕೇಸರಿ ಬಾತ್ ಮಾಡ್ತೀರೋ ಅದಕ್ಕೆ ಈ ನೀರು ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಕುದಿಯೋಕ್ಕೆ ಇಟ್ಬಿಡಿ ಫಸ್ಟು. ನೀರನ್ನು ಕುದಿಸ್ಬೇಕಾದ್ರೆ ಯಾವಾಗಲೂ ಒಂದು ತಟ್ಟೆ ಮುಚ್ಚಿಟ್ರೆ ಬೇಗ ಕುದಿಯುತ್ತೆ. ಈ ಥರ ಬಂದಾಗ ನೀವು ಈ ಪೈನಾಪಲ್ನ ಹೆಚ್ಚಿಟ್ಕೊಂಡಿರ್ತೀರಲ್ಲ ಅದನ್ನು ನೀರೊಳಗೆ ಹಾಕಿ, ನಿಮಗೆ ಪುರ್ಸೊತ್ತಿದ್ರೆ ಅರ್ಧ ಪೈನಾಪಲ್ನ ಇವಾಗ ಹೆಚ್ಚಿಟ್ಕೊಂಡಿರೋದ್ರಲ್ಲಿ ಅರ್ಧನ ತಿರುವು ಬಿಟ್ಟು ಕೂಡ ಹಾಕ್ಬೋದು. ಆವಾಗ ಇನ್ನೊಂಚೂರು ಫ್ಲೇವರ್ ಜಾಸ್ತಿ ಆಗುತ್ತೆ. ಇಲ್ಲ ಅಂತಂದರೆ ಈ ಥರ ಪೂರ್ತಿ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ಬಿಡಿ ಅಷ್ಟೇ. ಈಗ ಇದು ಚೆನ್ನಾಗಿ ಕುದೀಲಿ ಒಂದೆರಡು ನಿಮಿಷ. ಈಗ ಇದು ಸಣ್ಣ ಊರಿನಲ್ಲಿ ಸುಮಾರು ಒಂದು ಎರಡು ನಿಮಿಷದಿಂದ ಕುದೀತಾ ಇದೆ. ಈಗ ನಾವು ಇದಕ್ಕೆ ನಾವು ಹುರಿದಿಟ್ಕೊಂಡಿರ್ತೀವಲ್ಲ ಆ ರವೆನ ನಿಧಾನಕ್ಕೆ ಹಾಕಿ ಮಿಕ್ಸ್ ಮಾಡಿ. ಈ ಥರ ಈ ರವೆ ಹಾಕಬೇಕಾದ್ರೆ ಮೀಡಿಯಮ್ ಲೋ ಉರಿನಲ್ಲಿ ಇಡಿ. ಈ ಥರ ಮಿಕ್ಸ್ ಮಾಡಿಬಿಟ್ಟು ತಟ್ಟೆನ ಇಷ್ಟು ಮುಚ್ಚಿಬಿಟ್ಟು ಸ್ವಲ್ಪ ಬೇಯಕ್ಕೆ ಬಿಡಿ ಇದನ್ನು. ಈಗ ಇದು ಒಂದು ನಿಮಿಷ, ಸುಮಾರಾಗಿ ಒಂದು ನಿಮಿಷ ಆಗಿದೆ ನೋಡಿ. ಈ ಥರ ಸ್ವಲ್ಪ ಬೆಂದಂಗೆ ಆಗಿರುತ್ತೆ. ರವೆ ಫಸ್ಟ್ ಬೆಂದು ಬಿಡಬೇಕು. ಈ ಥರ ಬೆಂದಮೇಲೆ ನೀವು ಒಂದು ಟೇಬಲ್ ಚಮಚದಷ್ಟು ತುಪ್ಪ ಹಾಕಿ, ಸಕ್ಕರೆ ಹಾಕಿ, ಕೇಸರಿನ ನೆನೆಸಿಟ್ಕೊಂಡಿರ್ತೀವಲ್ಲ ಅದನ್ನು ಕೈನಲ್ಲಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಕ್ಬಿಡಿ. ಇಷ್ಟು ಹಾಕಿ ಮಿಕ್ಸ್ ಮಾಡಿ ಇದನ್ನು ಚೆನ್ನಾಗಿ. ಹೀಗೆ ಮಿಕ್ಸ್ ಮಾಡಿದಾಗ ಇದು ನೀರಾಗತ್ತೆ. ಇದು ಯಾಕೆಂದರೆ ಸಕ್ಕರೆ ಕರಗ್ಬಿಡುತ್ತಲ್ಲ, ಅದರಿಂದ ನೀರಾಗತ್ತೆ. ಒಂದ್ಸಲ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಈ ತಟ್ಟೆನ ಮುಚ್ಚಿ ಲೋ ಹೀಟಲ್ಲಿ ಒಂದು ಎರಡು ಮೂರು ನಿಮಿಷ ತಗೊಳತ್ತೆ. ಒಂದ್ಸಲ ಎರಡು ಮೂರು ನಿಮಿಷ ಆದಮೇಲೆ ಮತ್ತೆ ಚೆಕ್ ಮಾಡಬೇಕಿದು. ಎರಡು ನಿಮಿಷ ಆಗಿದೆ, ಇದು ಗಟ್ಟಿಯಾಗ್ತಾ ಇರುತ್ತೆ.
ಈ ಹಂತದಲ್ಲಿ ನೀವು ಬೇಕಾದರೆ ಇನ್ನೊಂದು ಟೇಬಲ್ ಸ್ಪೂನು ತುಪ್ಪ ಹಾಕ್ಬೋದು. ತುಪ್ಪ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸುಮಾರಾಗಿ ಇಲ್ಲಿವರೆಗೆ ನಾವು ಮೂರು ಟೇಬಲ್ ಸ್ಪೂನ್ ತುಪ್ಪ ಹಾಕಿದ್ದೀವಿ. ಆ್ಯಕ್ಚುಲಾಗಿ ಅಷ್ಟೇ ಸಾಕು, ಬಟ್ ಇನ್ನೊಂದೆರಡು ಚಮಚ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹಾಕಿ ನೀವು ಇನ್ನೊಂದು ಸ್ವಲ್ಪ ನೀರು ಆವಿ ಆಗಬೇಕು, ಅಲ್ಲಿ ತನಕ ಸ್ವಲ್ಪ ಇದು ಗಟ್ಟಿ ಆಗಬೇಕು, ಆಗತ್ತೆ ಅದು. ಮತ್ತು ನೀವು ಮುಚ್ಚಿಬಿಟ್ಟು ಹಾಗೆ ಸಣ್ಣ ಊರಿನಲ್ಲಿ ಬೇಯಿಕ್ಬಿಡಿ. ಈಗ ಇನ್ನೂ ಇದು ಇನ್ನೊಂದೆರಡು ಮೂರು ನಿಮಿಷ ಆಗಿದೆ.
ಈ ಹಂತದಲ್ಲಿ ನೀರು ಇಂಗ ತನಕ ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಿ.
ಈ ಥರ ಮಿಕ್ಸ್ ಮಾಡ್ತಾ ಇರಿ. ಸೊ ಈ ಹದ ನಿಮಗೆ ಬರಬೇಕು. ಈ ಹದ ಬಂದರೆ ತುಂಬ ಚೆನ್ನಾಗಿರುತ್ತೆ. ಈಗ ಹೀಟ್ ಆಫ್ ಮಾಡಿಬಿಟ್ಟು ಅದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿನ ಹುರಿದಿಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ, ಮತ್ತು ಏಲಕ್ಕಿ
ಮಿಕ್ಸ್ ಮಾಡಿದ್ರೆ ರುಚಿಯಾದ ಪೈನಾಪಲ್ ಕೇಸರಿ ಬಾತ್ ತಯಾರು. ಎರಡು ಬಗೆ ಕೇಸರಿ ಬಾತ್ ಮಾಡೋದು ಹೇಗೆ ಅಂತ ನೋಡಿದ್ರಲ್ಲ, ನೀವು ಕೂಡ ಮಾಡಿ ನೋಡಿ, ನಿಮ್ಮ ಅಭಿಪ್ರಾಯನ ಖಂಡಿತ ತಿಳಿಸಿ. ನಮಸ್ಕಾರ.